ಈಗ ನಾವು ಅದ್ರ ಬಗ್ಗೆ ವಿಚಾರಣೆ ಮಾಡಿಸ್ತೀವಿ ನನಗೆ ಬೆಳಿಗ್ಗೆ ಗೊತ್ತಾಯಿತು ಆಮೇಲೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ ಶಿಸ್ತು ಕ್ರಮ ಜರುಗಿಸ್ತೀವಿ ಎಷ್ಟೇ ಎತ್ತರದ ಅಧಿಕಾರಿಯಾದರೂ ಕೂಡ ಕಾನೂನು ರೀತಿ ಯಾರು ದೊಡ್ಡ ಅವ್ರು ಮೇಳ ಶುಷ್ಟಿ ಪ್ರಮಥಕರು ತಗೊಂಡಿದ್ದೀನಿ ಅದನ್ನ ವಿಚಾರಣೆ ಮಾಡಿ ಆಮೇಲೆ ಇಕ್ಕೆ ಮಾಡಿದೆ ಜರ ರೆಡ್ಡಿ ಅವರು ಸರ ತಮ್ಮ ಮೇಲೆ ಆರೋಪ ಮಾಡ್ತಾರೆ ಹನ್ನೆರಡು ಜನ ಸಚಿವರು ಮತ್ತು ತಾವು ಸೇರಿ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದೀರಿ ಅಂತ ಹೇಳಿ ಪ್ರೆಸಿಂಟ್ ಮಾಡಿದ್ರು ಸರ್ ಊಟಿ ಮಾಡಿ ಜೈಲು ಹೋಗಿದ್ರು ಬಂದ್ ಮಾಡಿ ವಾಟ್ ನೀಟ್ ವಾಟ್ ಮರಲ್ ರೈಟ್ ہی ಲೂಟಿ ಮಾಡಿದ ಮೇಲೆ ತೆಲಿ ಜೈಲು ಹೋಗಿದ್ರು ಮತ್ತೆ ಅವರು ಬಳ್ಳಾರಿಗೆ ಬರಬಾರ್ದು ಅಂತ ಯಾಕೆ ಹೇಳಿದರು ಈಗಲೂ ಹಾಕಿದ್ರಲ್ಲ ಸುಪ್ರೀಂ ಕೋರ್ಟ್ ಮುಂದೆ ಈಗ್ಲೂ ಕೇಸ್ ಇದೆ ಆರಶಕರು ಅದನ್ನ ಹೇಳಿದ್ರು ಆರಶಕರು ಅದನ್ನ ಹೇಳಿದ್ರು ಈ ವಿರೋಧ ಪಕ್ಷದವರು ಸುಳ್ಳು ಹೇಳದ್ ಬಿಟ್ರು ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ ಸುಳ್ಳು ಆರೋಪಗಳನ್ನು ಮಾಡೋದು ಸುಳ್ಳು ಹೇಳೋದು ಜನಗಳನ್ನ ದಾರಿ ತಪ್ಪಿಸತಕ್ಕಂತ ಕೆಲಸವನ್ನ ಮಾಡತಕ್ಕಂತ ಈಗ ಅಸೆಂಬ್ಲಿ ಶುರುವாகுತ್ತಲ್ಲ ಇಪ್ಪತ್ತೆರಡನೇ ಆಸ್ಪತ ಸರ್ ಈಗ ಗಡಿ ವಿಚಾರಣೆ ಕೇಸ್ ಸುಪ್ರೀಂ ಕೋರ್ಟ್ ಮುಂದೆ ಬರ್ತಾ ಇದೆ 21ನೇ ಯಾವ ರೀತಿ ರಾಜ್ಯ ನಾವು ಒಳ್ಳೆ ಲಾಯರಿ ಇಟ್ಕೊಂಡು because ದರ್ ಇಸ್ ನೋ ಕೇಸ್ ಮಹಾರಾಷ್ಟ್ರದವರು ಕೇಸ್ ಹಾಕಿದಕ್ಕೆ ಅವ್ರಿಗೆ ಯಾವುದೇ ಇಲ್ಲ ಜೂರಿಸ್ಟಿಕ್ಷನ್ ಮೇಲೆ ನಮ್ಮ ಎಕ್ಸಿಕ್ಷನ್ ಜುರಿಸ್ಟಿಕ್ಷನ್ ಮೇಲೆ ನಮ್ಮ ಎಕ್ಸ್ಪೆಕ್ಷನ್ ಜೂರಿಸ್ಟಿಕ್ಷನ್ ಮೊದಲು ತೀರ್ಮಾನ ಆಗಬೇಕು ವೆದರ್ ದೇ ಹಾವ್ ಲೋಕಸ್ಟ್ಯಾಂಡ್ ಡಿ ಆರ್ ನಾಟ್ ವೆದರ್ ದೇ ಹಾವ್ ಎಂಟೈಟಲ್ ಫೈಲಿ ಕೇನ್ಸ್ ಆರ್ ಮತ ಅನ್ನೋದು ಆಗಬೇಕು ಚುನಾವಣಾ ಯಯೋಗದ ಮತದಾರರ ಪಟ್ಟಿ ಪರಿಶೀಲಣೆಯಲ್ಲಿ ಕರ್ನಾಟಕದಲ್ಲಿ ಮೂರು ಕೋಟಿ ಜನರ ಹೆಸರು ಮ್ಯಾಪ್ ಆಗಿಲ್ಲ ಅಂತ ಕೊಟ್ಟರು. ಈಗ ಅದರಲ್ಲಿ ಒಂದು ಪರ್ಸೆಂಟ್ ಮಿಸ್ ಆದ್ರೂ 30 ಲಕ್ಷ ವೋಟರ್ಸ್ ಮಿಸ್ ಆಗ್ತಾರೆ नेक्स्ट ಅದಕ್ಕೆ ನೀವು ಕಾಂಗ್ರೆಸ್ ಪರವಾಗಿ ಅಂದ್ರೆ ಅದಕ್ಕೆ ಕಾಂಗ್ರೆಸ್ ನಿಂದ ನಾವೆಲ್ಲರಿಗೂ ಕೂಡ ಹೆಚ್ಚಿರಕೀಯನ ಕೊಟ್ಟಿದ್ದೀವಿ. ಅ ಎಲ್ಲ ಬಿಎಲ್ಎ ಗಳಿಗೆ ಎಲ್ಲ ಹೇಳಿದ್ದೀವಿ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳು ಈಗ ಎಸ್ ಐ ಆರ್ ಎಸ್ ಸಿ ಎಸ್ ಎಸ್ ಐ ಆರ್ ಸ್ಪೆಷಲ್ ಇನ್ಸೇಟಿವ್ ರಿವಿಜನ್ ಅದನ್ನು ಮಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾಡಬೇಕು ನಮ್ಮ ಎಲ್ಲ ಮತದಾರರಿಗೆ ನಮ್ಮ ಎಲ್ಲಾ ಬಿ ಎಲ್ ಎ ಪರಿ ಇಲ್ಲೇ ರಾಜ ಚು ರಾಜ ಚುನಾವಣ ರಾಜ ಚುನಾವಣ ಈಗ ಬೆಳಗಾವಿ ಬಿ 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 ಎಮ್ ಪಿ ಚುನಾವಣೆಯನ್ನ ಪ್ಯಾಲೆಟ್ ಪೇಪರಲ್ಲಿ ಮಾಡಬೇಕು ಅಂತ ಹೇಳಿ ಮಾಡ್ಬೇಕು ಯಾವುದು ಬಿ ಎರ್ ಪೇಪರ್ ನಮ್ದು ಡಿಮ್ಯಾಂಡ್ ಇರೋದು ಅದೇ ಪ್ಯಾರೆಟ್ ಪೇಪರ್ ಪ್ಯಾಲೆಟ್ ಪೇಪರ್ ಅಂದ್ರೆ ಮಾಡಬೇಕು ಮಾಡಬೇಕು ಎಸ್ ಐ ಆರ್ ಕಾಂಗ್ರೆಸ್ ಪೊಲಿಟಿಕಲ್ ಆಗಿ ಪೊಲಿಟಿಕಲ್ ಆಗಿ ಇರೋದು ಮಾಡಲ್ಲ ಈಗ ಪಾಲಿಟಿಕ್ಸ್ ಅದರಲ್ಲಿ ಮಾಡಕ್ ಹೋಗಲ್ಲ ಬಟ್ ನಿಜವಾದಂತ ಕಾರ ಓಟ ಮತದಾರರು ಇದಾರಲ್ಲ ಅವ್ರು ಯಾರು ಬಿಟ್ಟು ಹೋಗ್ಬಾರ್ದು ಅವರು ಏನು ಕ್ವಶನ್ ರೈಸ್ ಮಾಡಿದ್ದಾರೆ ಅವಕ್ಕೆಲ್ಲ ವಿವರಣೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ನಾವೆಲ್ಲ ತಯಾರಿ ಮಾಡ್ತೀವಿ ತಿಂಗ್ಳು ಡೆಲ್ಲಿಗೆ ಹೋಗ್ಬೇಕು ಆ ತಿಂಗಳ ಕಡೆಗೆ ಡೆಲ್ಲಿಗೆ ಹೋಗ್ಬೇಕು ಯಾವಾಗ ದಿ ಹೈಕಮಾಂಡ್ ಅವ್ರು ಕರಿತಾರೆ ಆವಾಗ ತಿಂಗ್ಳು ಅಂತ ಹೇಳೂ ಇಲ್ಲ ಇಲ್ಲಿ ಅಂತ ಹೇಳುವುದಿಲ್ಲ ಯಾವಾಗ ಕರಿತಾರೆ ಹೋಗ್ತಾರೆ